ಸ್ವಾಗತ. ಇಂದು ನಾವು ಮೈನಿಂಗ್ ಎಂಜಿನಿಯರಿಂಗ್ ಅಂದರೆ ಗಣಿಗಾರಿಕಾ ಇಂಜಿನಿಯರಿಂಗ್ ಅನ್ನು ಅರಿಯೋಣ. ಮೈನಿಂಗ್ ಎಂಜಿನಿಯರಿಂಗ್ ಅಂದರೆ ಭೂಮಿಯಿಂದ ಖನಿಜಗಳನ್ನು ಅಂದರೆ ಮೈನರಲ್ಸ್ ಅನ್ನು ಹೊರತೆಗೆದು ಬಳಸುವ ಪ್ರಕ್ರಿಯೆ. ಈ ಇಂಜಿನಿಯರಿಂಗ್ ವಿಭಾಗವನ್ನು ನಮ್ಮ ನೈಸರ್ಗಿಕ ಸಂಪತ್ತನ್ನು ಸಮರ್ಥವಾಗಿ ಬಳಸುವುದರ ಬಗ್ಗೆ ಅಧ್ಯಯನ ಮಾಡಲು ಸ್ಥಾಪಿಸಲಾಗಿದೆ. ಕೋರ್ ಕಾನ್ಸೆಪ್ಟ್ಸ್ ಇದು ಜಿಯೋಲಾಜಿ, ಭೂವಿಜ್ಞಾನ, ಮೈನ್ ಡಿಸೈನ್, ಗಣಿ ವಿನ್ಯಾಸ, ಡ್ರಿಲ್ಲಿಂಗ್, ಭೂಮಿಯನ್ನು ಕೊರೆಯುವುದು ಮತ್ತು ಬ್ಲಾಸ್ಟಿಂಗ್, ಸ್ಫೋಟ ಮಾಡುವ ತಂತ್ರಜ್ಞಾನ ಸೇರಿದ ವಿಷಯಗಳನ್ನು ಒಳಗೊಂಡಿರುತ್ತದೆ. ಮೈನಿಂಗ್ ಇಂಜಿನಿಯರ್ಗಳು ಖನಿಜಗಳನ್ನು, ಮೈನರಲ್ಸ್ ಸುರಕ್ಷಿತ ಮತ್ತು ಪರಿಣಾಮಕಾರಿಯಾಗಿ ಹೊರತೆಗೆಯುವ ವಿಧಾನಗಳನ್ನು ಯೋಜಿಸುತ್ತಾರೆ. ಒಂದು ನೈಜ ಉದಾಹರಣೆಯೆಂದರೆ ಉಕ್ಕು ತಯಾರಿಕೆಯಲ್ಲಿ ಬಳಕೆಯಾಗುವ ಕಬ್ಬಿಣದ ಅಯಸ್ಕವನ್ನು, ಐರನ್ ಓರ್, ಅಗೆದು ಪಡೆಯುವುದು. ಇದು ಸೇತುವೆಗಳು ಮತ್ತು ಕಟ್ಟಡಗಳಂತಹ ಮೂಲಸೌಕರ್ಯಗಳನ್ನು ನಿರ್ಮಿಸಲು ಅತಿ ಮುಖ್ಯವಾಗಿದೆ. ಮೈನಿಂಗ್ ಇಂಜಿನಿಯರ್ಗಳು ಪರಿಸರ ಸಂರಕ್ಷಣೆಯಲ್ಲೂ ಪ್ರಮುಖ ಪಾತ್ರ ವಹಿಸುತ್ತಾರೆ. ಗಣಿಗಾರಿಕೆಯಿಂದ ನಿಸರ್ಗಕ್ಕೆ ಆಗುವ ಪರಿಣಾಮವನ್ನು ಕಡಿಮೆ ಮಾಡಲು ಸುಧಾರಿತ ವಿಧಾನಗಳನ್ನು ರೂಪಿಸುತ್ತಾರೆ. ಮೈನಿಂಗ್ ಎಂಜಿನಿಯರ್ ಗ್ರಾಜ್ಯುಯೇಟ್ಸ್ಗೆ ಗಣಿಗಾರಿಕೆ, ಮೈನಿಂಗ್ ಕಂಪನಿಗಳು, ಸಲಹಾ ಸಂಸ್ಥೆಗಳು, ಕನ್ಸಲ್ಟೆನ್ಸಿ ಫರ್ಮ್ಸ್ ಮತ್ತು ಸರ್ಕಾರಿ ಇಲಾಖೆಗಳಲ್ಲಿ ಕೆಲಸದ ಅವಕಾಶಗಳು ಲಭ್ಯವಿವೆ. ಅವರು ಮೈನ್ ಪ್ಲಾನರ್, ಗಣಿ ಯೋಜನೆ ತಜ್ಞ, ಡ್ರಿಲ್ಲಿಂಗ್ ಎಂಜಿನಿಯರ್ ಮತ್ತು ಎನ್ವೈರನ್ಮೆಂಟಲ್ ಎಂಜಿನಿಯರ್, ಪರಿಸರ ತಜ್ಞ ಸೇರಿದಂತೆ ವಿವಿಧ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಬಹುದು. ಖನಿಜಗಳಿಗೆ ಹೆಚ್ಚುತ್ತಿರುವ ಬೇಡಿಕೆಯಿಂದಾಗಿ ಮೈನಿಂಗ್ ಇಂಜಿನಿಯರ್ಗಳ ಭವಿಷ್ಯ ಉಜ್ವಲವಾಗಿದೆ. ಶಾಶ್ವತ ಮತ್ತು ಪರಿಸರ ಸ್ನೇಹಿ ಗಣಿಗಾರಿಕೆಯಲ್ಲಿ ಹೊಸ ಆವಿಷ್ಕಾರಗಳು ಈ ಕ್ಷೇತ್ರವನ್ನು ಮತ್ತಷ್ಟು ಪೈಪೋಟಿ ಮತ್ತು ಪರಿಣಾಮಕಾರಿಯಾಗಿ ರೂಪಿಸುತ್ತಿವೆ. ನೀವು ಭೂವಿಜ್ಞಾನ ಅಂದರೆ ಜಿಯೋಲಾಜಿ ಮತ್ತು ತಂತ್ರಜ್ಞಾನ ಅಂದರೆ ಟೆಕ್ನಾಲಜಿನಲ್ಲಿ ಆಸಕ್ತಿ ಹೊಂದಿದ್ದರೆ, ಮೈನಿಂಗ್ ಎಂಜಿನಿಯರಿಂಗ್ ನಿಮ್ಮ ಉಜ್ವಲ ಭವಿಷ್ಯಕ್ಕೆ ಉತ್ತಮ ಆಯ್ಕೆಯಾಗಬಹುದು. ವೀಕ್ಷಿಸಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಮರೆಯದೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.